ಎಲ್ಲರಿಗೂ ನಮಸ್ತೆ. ನಾನಿವತ್ತು ತೆಂಗಿನಕಾಯಿಯಿಂದ ಎಣ್ಣೆಯನ್ನು ತೆಗೆದು ತೋರಿಸಿಕೊಡ್ತಾ ಇದ್ದೇನೆ. ಅದಕ್ಕೆ ನಾನು ಮೂರು ತೆಂಗಿನಕಾಯಿ ತಗೊಂಡಿದ್ದೇನೆ. ತೆಂಗಿನಕಾಯಿಯನ್ನು ತುರಿದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿ ಹಿಂಡುತ್ತಾ ಇದ್ದೇನೆ. ಹಾಲೆಲ್ಲ ಹೋಗಬೇಕು, ಈ ಥರ ಆಗ್ತದೆ. ಈಗ ಹಾಲನ್ನು ಒಂದು ತೊಟ್ಟೆಗೆ ಹಾಕಿ ಈ ರೀತಿ ಕಟ್ಟಿಡಬೇಕು. ಸಂಜೆ ಹಾಕಿಟ್ಟರೆ ಬೆಳಿಗ್ಗೆ ನೋಡುವಾಗ ನೀರು ಕೆಳಗೆ ನಿಂತಿರುತ್ತದೆ, ಹಾಲು ಮೇಲೆ ಇರ್ತದೆ. ಈ ಥರ ಇರ್ತದೆ. ಈಗ ಒಂದು ಸೂಜಿ ತಗೊಂಡು ಚುಚ್ಚಿ ಹೊಟ್ಟೆ ಮಾಡಿಕೊಳ್ಬೇಕು. ಆಗ ನೀರು ಮಾತ್ರ ಕೆಳಗೆ ಬೀಳ್ತದೆ, ಹಾಲಿನ ಅಂಶ ಅಲ್ಲೇ ಉಳೀತದೆ, ತೊಟ್ಟೆಯಲ್ಲೇ ಉಳೀತದೆ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕುದಿಸಬೇಕು. ಅದರ ನೀರಿನ ಪಸೆಲ್ಲ ಹೋಗಬೇಕು, ಮಗ್ಚುತ್ತಾ ಇರಬೇಕು. ಒಂದು ಅರ್ಧ ಗಂಟೆಯಲ್ಲಿ ಆಗ್ತದೆ ಗಟ್ಟಿ ಹಾಲಿದ್ದರೆ. ಕಂದು ಬಣ್ಣಕ್ಕೆ ಬರುವಾಗ ಎಣ್ಣೆ ಬರ್ತದೆ. ಇದನ್ನು ತಲೆಗೆ ಹಾಕಲಿಕ್ಕೂ ಉಪಯೋಗಿಸ್ಬೋದು, ಮತ್ತು ಅಡುಗೆಗೆ ಉಪಯೋಗಿಸ್ಬೋದು. ಇದು ಶುದ್ಧವಾದ ತೆಂಗಿನೆಣ್ಣೆಯಾಗಿರ್ತದೆ. ಇದು ಮುಖಕ್ಕೆಲ್ಲ ಹಚ್ಚಿಕೊಳ್ಬೋದು. ಶುದ್ಧವಾದ ತೆಂಗಿನ ಎಣ್ಣೆ ಹೇಗೆ ಮಾಡುವುದು ಅಂತ ನೋಡಿದ್ದೇವೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡೋದನ್ನು ಮರಿಬೇಡಿ. Thank you.